ಯಡಿಯೂರಪ್ಪಗೆ ಯತ್ನಾಳ್ ಭಯ. ರಾತ್ರೋರಾತ್ರಿ bsy ಸೀಕ್ರೆಟ್ ಕಾಲ್.
ರಾತ್ರಿ 12ಕ್ಕೆ ಫೋನ್ ಮಾಡ್ಯಾರ ಒಬ್ಬ MLA.
2028ರ ಆಪರೇಷನ್ಗೆ bjp ಈಗಲೇ ಪ್ಲಾನ್.
ಮುಂದಿನ ಆಪರೇಷನ್ ಹೀಗೆ ಚಾಲಾಗೈತಿ.
ಬೆಂಕಿ. ರಾಜ್ಯ BJPಯಲ್ಲಿ ಮತ್ತೆ ಬೆಂಕಿ ದಗದಗಿಸುತ್ತಿದೆ. ಹೈಕಮಾಂಡ್ನಿಂದ ನೋಟಿಸ್ ಕೊಡಿಸಿದ ಮೇಲೆ ಯತ್ನಾಳ್ ಸೈಲೆಂಟ್ ಆದ್ರೂ ಇನ್ನ ಕೆಮ್ಮಂಗೆ ಇಲ್ಲ ಅಂತ ಅಂದ್ಕೊಂಡಿದ್ರು BS Yediyurappa. ಆದ್ರೆ ಯತ್ನಾಳ್ ಮತ್ತೆ ಅಪ್ಪ ಮಕ್ಕಳ ಬಗ್ಗೆ ರೊಚ್ಚಿಗೆದ್ದಿದ್ದಾರೆ. BS Yediyurappa ಅವರ ಮಿಡ್ ನೈಟ್ ಫೋನ್ ಕಾಲ್ ಬಗ್ಗೆ ಬಿಗ್ ಬಾಂಬ್ ಸ್ಫೋಟಿಸಿದ್ದಾರೆ. ಹಾಗಾದ್ರೆ ಏನಿದು ರಾಜ್ಯ BJPಯಲ್ಲಿ ನಡೆಯುತ್ತಿರೋ ಹೈ ಡ್ರಾಮಾ? 2028ರ ಆಪರೇಷನ್ಗೆ bjp ಈಗಲೇ ಪ್ಲಾನ್ ರೆಡಿ ಆಯ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BS Yediyurappa ಕರ್ನಾಟಕದಲ್ಲಿ ಆಪರೇಷನ್ ಕಮಲದ ಮೂಲಕ ಸಿಎಂ ಆಗಿದ್ದಂತವರು. ಜೊತೆಗೆ ಕರ್ನಾಟಕದಲ್ಲಿ ಆಪರೇಷನ್ ಕಮಲ ಅನ್ನೋ ಕಾನ್ಸೆಪ್ಟ್ ಹುಟ್ಟುಹಾಕಿದ ಪೊಲಿಟಿಕಲ್ ಲೀಡರ್. ಆದ್ರೆ 2023ರಲ್ಲಿ ಕಾಂಗ್ರೆಸ್ 135 ಸೀಟುಗಳ ಅಭೂತಪೂರ್ವ ಜಯ ಸಾಧಿಸಿದ್ದರಿಂದ ಯಡಿಯೂರಪ್ಪನವರ ಆಪರೇಷನ್ ಕಮಲದ ಕನಸು ನುಚ್ಚು ನೂರಾಗಿತ್ತು. siddaramaiah ಮತ್ತು ಡಿಕೆಶಿ ಮುಂದೆ ಏನು ಕಿಸಿಯೋಕ್ಕಾಗದೆ ಸೈಲೆಂಟ್ ಆಗಿದ್ರು. ಆದ್ರೆ bjp ವಿಪಕ್ಷದಲ್ಲಿರೋ ಈ 5 ವರ್ಷಗಳಲ್ಲಿ ತಮ್ಮ ಮಗನ ಪೊಲಿಟಿಕಲ್ ಕೆರಿಯರ್ಗೆ ಸ್ಟ್ರಾಂಗ್ ಬೇಸ್ ಹಾಕಬೇಕು ಅಂತೇಳಿ ಕನಸು ಕಂಡ್ರು. ಅದರಂತೆ ತಮ್ಮ ಮಗನಿಗೆ ರಾಜ್ಯಾಧ್ಯಕ್ಷ ಹುದ್ದೆಯನ್ನ ಗಿಟ್ಟಿಸಿಕೊಟ್ರು. ಜೊತೆಗೆ ರಾಜ್ಯ BJPಯಲ್ಲಿ ಚಿಗುರುಕೊಳ್ತಿದ್ದ ಹಿರಿಯ ನಾಯಕರನ್ನ ಮಟ್ಟ ಹಾಕಲು ಮುಂದಾದ್ರು. ಅದರಲ್ಲೂ KS Eshwarappa, Kumar Bangarappa, Pratap Simha, CT Ravi, Arvind Limbavali ಹೀಗೆ ಎಲ್ಲರನ್ನು ಸೈಲೆಂಟ್ ಆಗಿ ಸೈಡ್ ಲೈನ್ ಮಾಡಿ ತಮ್ಮ ಮಗನಿಗೆ ದಾರಿ ಹಸನು ಮಾಡಿಕೊಟ್ಟಿದ್ದಾರೆ. ಆದ್ರೆ ಯಡಿಯೂರಪ್ಪ ಯತ್ನಾಳ್ ಅವರನ್ನ ಸೈಡ್ ಲೈನ್ ಮಾಡೋಕೆ ಸಾಧ್ಯವೇ ಆಗ್ಲಿಲ್ಲ. ಹೀಗಾಗಿ ಯತ್ನಾಳ್ ಯಡಿಯೂರಪ್ಪ ಬಣಕ್ಕೆ ಎಗರೆಗರಿ ಗುಮ್ತಿದ್ದಾರೆ. ಅಪ್ಪ ಮಕ್ಕಳಿಗೆ ಪ್ರತಿದಿನ ಪ್ರತಿ ಕ್ಷಣ ಮಗ್ಗುಲ ಮುಳ್ಳಾಗಿ ಕಾಡ್ತಾನೆ ಇದ್ದಾರೆ. ಅಷ್ಟೇ ಅಲ್ಲ, ಹೈಕಮಾಂಡ್ ಮೂಲಕ ಯತ್ನಾಳ್ಗೆ ನೋಟಿಸ್ ಕೊಡಿಸಿದ್ರು ಯತ್ನಾಳ್ ಸದನದಲ್ಲಿ ಶೈನ್ ಆಗ್ತಿದ್ದಾರೆ. ಯತ್ನಾಳ್ ಮುಂದೆ by Vijayendra dummy piece ಆಗ್ತಿದ್ದಾರೆ ಅನ್ನೋ ಆತಂಕ ರಾಜಾಹುಲಿ BS ಯಡಿಯೂರಪ್ಪನವರನ್ನ ಇನ್ನಿಲ್ಲದಂತೆ ಕಾಡ್ತಿದೆ. ಹೀಗಾಗಿ ರಾತ್ರೋರಾತ್ರಿ ಬಿಗ್ ಆಪರೇಷನ್ಗೆ ಇಳಿದು ಬಿಟ್ಟಿದ್ದಾರಂತೆ. ಅದು ಹೇಗೆ ಅನ್ನೋದನ್ನ ಯತ್ನಾಳ್ ಅವರೇ ಹೇಳ್ತಾರೆ ಕೇಳಿ.
ಯಾರ್ಯಾರು ಫೋನ್ ಯಾರಿಗೆ ಫೋನ್ ಮಾಡಿ ಏನೇನು ನಡ್ಸ್ಯಾರ. ಯಡಿಯೂರಪ್ಪ ಯಾವ ex-MLA phone ಮಾಡಿದ್ರು. ರಾತ್ರಿ 12ಕ್ಕೆ ಫೋನ್ ಮಾಡ್ಯಾರ ಒಬ್ಬ MLA, ex-MLA. ಪಾಪ ಅವ 5 ವರ್ಷ MLA ಇದ್ದಾಗ ಒಮ್ಮೆನೂ ಅವ್ನ ಮುಖ ನೋಡ್ಲಿಲ್ಲ, ಫೋನ್ ಮಾಡಿರ್ಲಿಲ್ಲ. ಈಗ ಏಯ್ ನೀವೆಲ್ಲ vijayendra ಜೊತೆಗೆ ಇರ್ಬೇಕಪ್ಪ, ಮುಂದೆ ನಮ್ದೇ ಸರ್ಕಾರ ಬರ್ತದೆ, ನೀನ್ ಮಂತ್ರಿ ಮಾಡ್ತೀವಿ, ಇಲ್ಲಿವರೆಗೆ ಚಾಲು ಆಗೈತೆ. ಮುಂದಿನ ಆಪರೇಷನ್ ಹೀಗೆ ಚಾಲು ಆಗೈತೆ.
ಕೇಳಿದ್ರಲ್ವಾ ಯತ್ನಾಳ್ ಅವರು ಹೇಳಿದ್ದನ್ನ? BS ಯಡಿಯೂರಪ್ಪನವರಿಗೆ ಭಯ ಶುರುವಾಗಿದೆ. ಹೀಗಾಗಿನೇ ರಾತ್ರೋರಾತ್ರಿ BJPಯ ಮಾಜಿ ಶಾಸಕರುಗಳಿಗೆ ಫೋನ್ ಮಾಡ್ತಾ ಇದ್ದಾರಂತೆ. vijayendra ಅವರ ಬೆನ್ನಿಗೆ ನಿಲ್ಲುವಂತೆ ಮನವಿ ಮಾಡ್ಕೊಂತಿದ್ದಾರೆ ಅಂತೇಳಿ ಯತ್ನಾಳ್ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಬೆಳಗಾವಿ ಅಧಿವೇಶನದ ಸಂದರ್ಭದಲ್ಲಿ bjp ರಾಜ್ಯಾಧ್ಯಕ್ಷ BY Vijayendra ಆಯೋಜಿಸಿದ್ದ ಔತಣಕೂಟದಲ್ಲಿ ಶಾಸಕ basangouda patil yatnal ಭಾಗವಹಿಸಿಲ್ಲ. ಈ ವಿಚಾರವಾಗಿ ಪ್ರತಿಕ್ರಿಯಿಸಿರುವ ಯತ್ನಾಳ್ BS Yediyurappa ಹಾಗೂ BY Vijayendra ವಿರುದ್ಧ ಬಹಿರಂಗವಾಗಿ ವಾಗ್ದಾಳಿ ನಡೆಸಿದ್ದಾರೆ. ದಾವಣಗೆರೆಯಲ್ಲಿ ಚೇಲಾಗಳನ್ನ ಬಿಟ್ಟು ಸಭೆ ಮಾಡುತ್ತಾರೆ, ಅವರ ಗನ್ಮ್ಯಾನ್ಗಳಿಂದ ಮಾಹಿತಿ ಪಡೆದುಕೊಳ್ತಿದ್ದಾರೆ ಅಂತೇಳಿ ಯತ್ನಾಳ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿ ಅನ್ನೋ ಮಾಹಿತಿ ನನಗೆ ಸಿಕ್ಕಿದೆ.
ಯಡಿಯೂರಪ್ಪ ಸೇರಿ ಹಲವು ಶಾಸಕರು ಮಾತನಾಡಿದ್ದು ಗೊತ್ತಾಗಿದೆ. ಇದರ ಹಿಂದೆ ಯಡಿಯೂರಪ್ಪ ಕುತಂತ್ರ ಯಾವಾಗಲೂ ಇದ್ದೇ ಇರುತ್ತೆ. ಈಗ BS Yediyurappa ಹುಟ್ಟುಹಬ್ಬದ ನೆಪದಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗುತ್ತಿದ್ದಾರೆ. ಯತ್ನಾಳ್ ವಿಪಕ್ಷ ನಾಯಕ, ಶೋಭಾ ಕರಂದ್ಲಾಜೆ ರಾಜ್ಯಾಧ್ಯಕ್ಷರಾಗಲಿ ಅಂತೇಳಿ ಈ ಹಿಂದೆಯೂ BY Vijayendra ಹೇಳಿಕೆ ಕೊಟ್ಟಿದ್ರು. ಆದ್ರೆ ಅದಾದ ಎರಡೇ ದಿನಕ್ಕೆ bjp ರಾಜ್ಯಾಧ್ಯಕ್ಷರ ಘೋಷಣೆ ಆಯ್ತು. ಸಭೆ ಮಾಡಿದ್ದಕ್ಕೆ ನನ್ನ ವಿರೋಧ ಇದೆ ಅಂತೇಳಿ vijayendra ಹೇಳ್ತಾರೆ. ಇವರದ್ದು ನಾಟಕದ ಕಂಪನಿ ಎಂಬುದು ಇದರಿಂದಲೇ ಗೊತ್ತಾಗುತ್ತೆ ಅಂತೇಳಿ ಯತ್ನಾಳ್ ಕಿಡಿಕಾರಿದ್ದಾರೆ.
ನಮ್ದು ವಕಫ್ ಹೋರಾಟ ಅಟ್ಟೆ ಐತಿ. ನಾವು ಯಾರ್ದು ಜನ್ಮ ಹುಟ್ಟು ಹಬ್ಬ ಆಚರಣೆ ಮಾಡೋದು, ಪುಣ್ಯತಿಥಿ ಮಾಡೋ ಕಾರ್ಯಕರ್ತರಲ್ಲ ನಾವು. ಹುಟ್ಟು ಹಬ್ಬ ಅವ್ರವ್ರ ಮನ್ಯಾಗ ಮಾಡ್ಕೊಲ್ಲ, ನಾನು ನನ್ನ ಸ್ವಂತ ಹುಟ್ಟು ಹಬ್ಬನೇ ಮಾಡ್ಕೋದಿಲ್ಲ.
ಇನ್ನ bsy ಹುಟ್ಟುಹಬ್ಬದ ನೆಪದಲ್ಲಿ ಶಕ್ತಿ ಪ್ರದರ್ಶನ ಮಾಡಿದ್ರೆ ಮಾಡಿಕೊಳ್ಳಲಿ, ನಾವು ಹುಟ್ಟುಹಬ್ಬ ಪುಣ್ಯತಿಥಿ ಅಂತ ಕಾರ್ಯಕ್ರಮಗಳನ್ನ ಮಾಡಲ್ಲ. ನಾವು ವಕ್ಫ್ ವಿವಾದದ ಬಗ್ಗೆ ಹೋರಾಟ ನಡೆಸ್ತೀವಿ. ಇವರು ಕಾರ್ಯಕ್ರಮ ಮಾಡ್ಲಿ, ಅದಾದ ಒಂದೇ ವಾರಕ್ಕೆ ನಾವು ಅದ್ದೂರಿ ಕಾರ್ಯಕ್ರಮವನ್ನ ಮಾಡ್ತೀವಿ. ನಮ್ದು ಜನಶಕ್ತಿ ಹೋರಾಟ, ಹುಟ್ಟು ಹಬ್ಬದ ಹೋರಾಟ, ಪುಣ್ಯತಿಥಿ ಹೋರಾಟ ಅಲ್ಲ ಅಂತೇಳಿ ಯತ್ನಾಳ್ ಅಪ್ಪ ಮಕ್ಕಳನ್ನ ಕುಟ್ಕಿದ್ದಾರೆ.
ವಕಫ್ ಸಂಪೂರ್ಣ ದೇಶನ ಕಿತ್ತಿ ಹಾಕ್ಬೇಕಂತ ದೊಡ್ಡ ಸಮಾಜ ನಾವು ದಾವಣಗೆರೆಗೆ ಮಾಡ್ತೀವಿ. ಅವ್ರದ್ದು ಮುಗಿದು ಒಂದು ವಾರನಾಗ ಮಾಡ್ತೀವಿ. ನಮ್ಮ ಶಕ್ತಿ ಏನು ಅನ್ನೋದು ಅವ್ರು ತೋರಿಸ್ತೀವಿ. ಜನಶಕ್ತಿ ನಮ್ದು, ಜನಪರ ಹೋರಾಟ, ಹುಟ್ಟು ಹಬ್ಬದ ಹೋರಾಟ, ಪುಣ್ಯತಿಥಿ ಹೋರಾಟ ಅಲ್ಲ.
ಇನ್ನ ಇಷ್ಟಕ್ಕೆ ನಿಲ್ಲದ ಯತ್ನಾಳ್, ನಾವು 35ರಿಂದ 40 ವರ್ಷಗಳಿಂದ bsy ಜೊತೆಗೆ ಜೀವನ ಮಾಡಿದ್ದೀವಲ್ವೇ, ಯಡಿಯೂರಪ್ಪ ಒಬ್ಬರೇ bjp ಕಟ್ಟಿದ್ರ ಅಂತೇಳಿ ಯತ್ನಾಳ್ ಖಡಕ್ ಪ್ರಶ್ನೆ ಕೇಳಿದ್ದಾರೆ. ಜೊತೆಗೆ ನಾವೇ ಪೆಟ್ರೋಲ್ ಹಾಕಿ ಬಸ್ ಟಿಕೆಟ್ ಕೊಡಿಸಿ ಕಳಿಸಿ ಕೊಟ್ಟಿದ್ವಿ, ಈಗ ಅವರ ಶಿಷ್ಯಂದ್ರು ನಮಗೆ ಸೈಕಲ್ ಹೊಡೆದಿದ್ದು ಅಂತ ಹೇಳ್ತಾರೆ. ಸ್ವತಃ ಯಡಿಯೂರಪ್ಪ ಬಿಜೆಪಿಯಲ್ಲೇ ಭಿನ್ನಮತೀಯರ ಸಭೆ ಆಗುತ್ತೆ, ಔತಣಕೂಟ ಮಾಡುವುದು ಅಲ್ಲಿಂದ ಬೆನ್ನಿಗೆ ಚಾಕು ಹಾಕುವುದು ಅಲ್ಲ ಅಂತೇಳಿ ಯತ್ನಾಳ್ ವಾಗ್ದಾಳಿ ನಡೆಸಿದ್ದಾರೆ. ಹಾಗಾದ್ರೆ ರಾಜ್ಯ ಬಿಜೆಪಿಯಲ್ಲಿ ಬಣಬಡಿದಾಟ ಸದ್ಯಕ್ಕೆ ನಿಲ್ಲಲ್ವಾ? ಈ ಬಣಬಡಿದಾಟ ಹೀಗೆ ಮುಂದುವರೆದ್ರೆ 2028ರ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲೂ bjp ಮೇಲೆಳಲ್ವಾ? ಯತ್ನಾಳ್ ಮತ್ತು ಯಡಿಯೂರಪ್ಪ ಬಣಗಳ ನಡುವಿನ ಈ ಜಟಾಪಟಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.